ವೀಕ್ಷಕರೇ ನಮಸ್ಕಾರ, Daksha TVಯ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ಒಂದು ಕನ್ನಡ ಚಿತ್ರರಂಗದಲ್ಲಿ ಒಂದು ಆಘಾತಕಾರಿ ಘಟನೆ ನಡೆದಿದೆ ಅಂದರೆ ಒಂದು ತಪ್ಪಾಗಲಿಕ್ಕಿಲ್ಲ. ಏಕೆಂದರೆ ಕನ್ನಡ ಚಿತ್ರರಂಗದ ಯುವ ನಟ, ಅಂದರೆ ಕನ್ನಡ ಚಿತ್ರರಂಗದ ಸಂತೋಷ್ ಬಾಲರಾಜ್ ಎಂಬ ಯುವ ನಟ ಗಣಪ ಹಾಗೂ ಕರಿಯ 2 ಚಿತ್ರದಲ್ಲಿ ನಟಿಸಿ ಸೈ ಎನಿಸಿಕೊಂಡಿರುವ ಚಿಕ್ಕ ವಯಸ್ಸಿನ ಹುಡುಗ ಇವತ್ತು ವಿಧಿವಶರಾಗಿದ್ದಾರೆ. 34ರ ಆಸುಪಾಸಿನ ಹರೆಯದ ಯುವಕ, ಸುಂದರವಾದ ಮೈಕಟ್ಟು ಹೊಂದಿರುವ ಈ ಸಂತೋಷ್ ರಾಜನಿಗೆ ಏನಾಗಿತ್ತು ಅಂತ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಮೊದಲನೇದಾಗಿ ನಿಮಗೆ ಬರತ್ತೆ. ಹೌದು ವೀಕ್ಷಕರೇ, ಇದೊಂದು ಕನ್ನಡ ಚಿತ್ರರಂಗಕ್ಕೆ ಆಘಾತಕಾರಿ ವಿಷಯ ಎಂದೇ ಹೇಳಬಹುದು. ಏಕೆಂದರೆ ಯುವ ನಟರು ಕನ್ನಡ ಚಿತ್ರರಂಗದ ಆಸ್ತಿ ಇದ್ದಂತೆ. ಇಲ್ಲಿ ಸಂತೋಷ್ ಬಾಲರಾಜ್ ಕೂಡ ಒಬ್ಬರು ಎಂದು ಹೇಳ್ಬೋದು. ಅವರು ಮಾಡಿರ್ತಕ್ಕಂಥ ಗಣಪ ಹಾಗೂ ಕರಿಯ 2 ಸಿನಿಮಾ ಹಿಟ್ಟಾಗಿ ಆಗಿತ್ತು. ಎರಡೂ ಚಿತ್ರಗಳಲ್ಲಿ ಕೂಡ ಅವರು ಸೈ ಅನ್ಸ್ಕೊಂಡಿದ್ರು. ಒಬ್ಬ ಒಳ್ಳೆ ನೆಚ್ಚಿನ ನಟನಾಗಿ ಕಾರ್ಯವನ್ನು ಮಾಡ್ತಾಯಿದ್ರು. ಸಂತೋಷ್ ಬಾಲರಾಜ್ ಅವರ ತಂದೆ ಕೂಡ ಒಬ್ಬ ಚಿತ್ರರಂಗದಲ್ಲಿ ನಟನಾಗಿ, ಒಬ್ಬ ಹಾಸ್ಯ ಕಾಮಿಡಿ ನಟನಾಗಿ ಕಾರ್ಯನಿರ್ವಹಿಸಿದ್ದರು. ಅವರು ಕೂಡ ಒಬ್ಬ ಒಳ್ಳೆಯ ನಟನಾಗಿದ್ದರು. ವೀಕ್ಷಕರೇ, ಸಂತೋಷ್ ಒಬ್ಬ ಯುವ ನಟ. ಕರಿಯ ಹಾಗೂ ಕರಿಯ 2 ಹಾಗೂ ಗಣಪ ಚಿತ್ರದ ಮೂಲಕ ಬೆಳ್ಳಿತೆರೆಗೆ ಇವರು ಪಾದಾರ್ಪಣೆಯನ್ನು ಮಾಡ್ತಾರೆ. ಇನ್ನು ಕೇವಲ 34ರ ಆಸುಪಾಸಿನಲ್ಲಿ ಇವರಿಗೆ ಮನೆ ಜವಾಬ್ದಾರಿಯನ್ನೆಲ್ಲ ಇವರ ಹೆಗಲ ಮೇಲಿರುತ್ತೆ. ಆದರೆ ಇವರಿಗೆ ಅಂಥದ್ದೇನೂ ಆಗಿರಲ್ಲ, ಕೇವಲ ಒಂದು ಜಾಂಡೀಸ್ ಅನ್ನೋ ಮಹಾಮಾರಿ ಬಂದಿರತ್ತೆ. ಅದೇ ಬಂದಾಗ ಅದು ಕಡಿಮೆ ಕಡಿಮೆ ಆದಾಗ ಅವರೇನು ಮಾಡ್ತಾರೆ ಅಂದರೆ, ಅವರು ಪಥ್ಯವನ್ನು ಮಾಡದೆ, ಅಂದರೆ ಬೇಕಾಬಿಟ್ಟಿ ಏನು ಬೇಕಾದರೂ ತಿಂದು ಆ ಹೋಗಿರ್ತಕ್ಕಂಥ ಜಾಂಡೀಸ್ ಮತ್ತೆ ತಿರ್ಗ ಬರುತ್ತೆ. ಬಂದಮೇಲೆ ಮತ್ತೆ ಏನು ಮಾಡ್ತಾರೆ ಅಂದರೆ, 4 ದಿನದ ಹಿಂದೆ ಸಾಗರ್ ಆಸ್ಪತ್ರೆಗೆ ದಾಖಲಾಗ್ತಾರೆ. ಅಲ್ಲಿ 4 ದಿನಗಳಿಂದ ಸತತವಾಗಿ ಅವರಿಗೆ ಒಂದು ಟ್ರೀಟ್ಮೆಂಟನ್ನು ಡಾಕ್ಟರ್ಗಳು ನೀಡ್ತಾ ಇರ್ತಾರೆ. ಆದರೆ ಮಹಾಮಾರಿ ಆಗಿ ಬಂದಿರತಕ್ಕಂಥ ಜಾಂಡೀಸ್ ಅವರ ಮೈಯೆಲ್ಲ ಹರಡಿ ಅವರಿಗೆ ಕಡಿಮೆ ಆಗೋದಿಲ್ಲ. ಬದಲಿಗೆ ಅವರು ಏನು ಮಾಡ್ತಾರೆ ಅಂದರೆ ಕೋಮಾಗೆ ಹೋಗ್ತಾರೆ. ಅವರು ನಿನ್ನೆ ಕೂಡ ಅಷ್ಟೇ ಕೋಮಾಕ್ಕೆ ಹೋಗಿದ್ದರು. ಜಾಂಡೀಸ್ ಅನ್ನೋ ಮಹಾಮಾರಿ ಎರಡನೇ ಬಾರಿಗೆ ಬಂದಿದ್ದರಿಂದ ಅವರ ಎಲ್ಲ ಹರಡಿರತ್ತೆ. ಆದರೆ 4 ದಿನಗಳಿಂದ ಯಾವುದೇ ಚಿಕಿತ್ಸೆಯನ್ನು ಕೊಟ್ಟರೂ ಸಹ ಅದನ್ನು ಫಲಕಾರಿಯಾಗದೆ ಇವತ್ತು ಬೆಳಿಗ್ಗೆ 9:30ರ ಹೊತ್ತಿಗೆ, ಅಂದರೆ ಬೆಳಗ್ಗೆ 9:30 ಗಂಟೆಗೆ ಅವ್ರಿಗೇನು ಮಾಡ್ತಾರೆ ಅಂದರೆ, ಸಂತೋಷ್ ಬಾಲರಾಜ್ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಸಾಗರ್ ಆಸ್ಪತ್ರೆಯಲ್ಲಿ ನಿಧನವನ್ನು ಹೊಂದ್ತಾರೆ. ಇದು ಕನ್ನಡ ಚಿತ್ರರಂಗಕ್ಕೊಂದು ಆಘಾತಕಾರಿ ವಿಷಯವಾಗಿದೆ.
ಏಕೆಂದರೆ ಇನ್ನು ಕೇವಲ 34ರ ಯುವಕ, ಇನ್ನೂ ಚಿತ್ರರಂಗದಲ್ಲಿ ಹಲವಾರು ಚಿತ್ರಗಳನ್ನು ಮಾಡಬೇಕಂತ ಆಸೆ ಇಟ್ಕೊಂಡು ಕನ್ನಡ ಚಿತ್ರರಂಗಕ್ಕೆ ಬಂದವರು. ಇವರ ತಂದೆಯಿಂದಲೂ ಸಿನಿಮಾ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಆದರೆ ಇವರಿಗೆ ಆ ದೇವರು ಸಿನಿಮಾನ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ. ಆದರೆ ಅವರಿಗೆ ಬದುಕಲು ಕೂಡ ಅವಕಾಶ ಕೊಡಲಿಲ್ಲ. 9:30ರ ಹೊತ್ತಿಗೆ ಇವರು ನಿಧನ ಹೊಂದ್ತಾರೆ.